ನಮಸ್ಕಾರ, ನನ್ನ ಹೆಸರು ವನಜಾಕ್ಷಿ. ನೀವು ನೋಡ್ತಾ ಇದ್ದೀರಾ ವನಜಾಕ್ಷಿ ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಮೊದಲು ಬಂದ್ಬಿಟ್ಟು Vanajaakshie Creations ಅಂತ ಇಟ್ಟಿದ್ದೆ, ಇವಾಗ ಹೆಸರನ್ನ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಆ ಥರ ಇಟ್ಟಿದ್ದೀನಿ, ವನಜಾಕ್ಷಿ ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಇಷ್ಟ ಆಯಿತಾ? ಇದೇ ಇರಬೇಕಾಗಿತ್ತಾ, ಮೊದಲೇದು ಇದೇ ಇರಬೇಕಾಗಿತ್ತಾ ಅಂತ ಹೇಳಿ ಹೇಳಿ. ಇಲ್ಲಿ ಬಂದ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ, ಅದಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ತೊಗೊಂಡಿದ್ದೀನಿ. ಮೊದಲು ಬಂದ್ಬಿಟ್ಟು ನುಗ್ಗೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ನ ತಗೊಂಡು ಅದರಲ್ಲಿ ಬೇಳೆನ ಹಾಕಿ, ಹಾಗೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂಥ ತರಕಾರಿನ ಎಲ್ಲನೂ ಸೇರಿಸ್ತಾ ಇದ್ದೀನಿ. ಅದಕ್ಕೆ ತರಕಾರಿ ಸಾಂಬಾರು ಪೌಡರ್ನ ಹಾಕ್ಕೋಬೇಕು. ಈ ಥರ ಅಂದರೆ ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವಿ ಏನು ಹೇಗೆ ಅಂತ ನೋಡಿಕೊಂಡು ತರಕಾರಿ ಸಾಂಬಾರು ಪೌಡ್ರನ್ನ ಹಾಕ್ಕೋಬೇಕು. ಹಾಗೆ ಬೆಳ್ಳುಳ್ಳಿನೂ ಹಾಕಿದ್ದೀನಿ. ಮತ್ತು ನೀರನ್ನ ಸೇರಿಸ್ಬಿಟ್ಟು ಒಂದು ಟೂ ವಿಸಿಲ್ಸ್ ಬರೋ ಥರ ಕುದಿಸ್ಕೋಬೇಕು. ಹಸಿ ಕೊತ್ತಂಬರಿನೂ ಹಾಕಿದ್ದೀನಿ.
ನುಗ್ಗೆಕಾಯಿ ಎಲ್ಲನೂ ಕುದಿಸ್ಕೊಂಡಿದ್ದೆಲ್ಲ ಆಯಿತು.
ನೋಡಿ, ಈ ಥರ ಕುದಿಸ್ಕೊಂಡಿದ್ದೀನಿ.
ಇವಾಗ ಬಂದ್ಬಿಟ್ಟು ಬೆಳ್ಳುಳ್ಳಿನ ತೆಗೆದು ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ಬಂದ್ಬಿಟ್ಟು ನಾನು ಹುಣಸೆಹಣ್ಣಿನ ರಸ ತೆಗೆದು ಇಟ್ಟಿದ್ದೀನಿ. ಅದಕ್ಕೇ ಬೆಳ್ಳುಳ್ಳಿನೂ ಸೇರಿಸ್ಕೊತೀನಿ. ಈ ಟೊಮಾಟೋನು ಜಾಸ್ತಿ ದೊಡ್ಡದಾಗಿ ಹಾಕಿದ್ದೀನಲ್ವ, ನಮ್ಮವ್ರಿಗೆ ಸಣ್ಣ ಸಣ್ಣದಾಗಿ ಸಿಗ್ತಾಯಿದ್ರೆ ಅದನ್ನು ಎತ್ತೆತ್ತಿ ಪಕ್ಕಕ್ಕೆ ಇಡ್ತಾ ಇರ್ತಾರೆ, ಈ ಥರ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಅದನ್ನು ಆ ಥರ ಹಾಕೋದು, ದೊಡ್ಡ ದೊಡ್ಡದಾಗಿ ಹಾಕಿ, ಅಂದರೆ ಅವ್ರಿಗೆ ಸಿಗ್ದಿರ ನಾನು ಹಾಕ್ಬೋದಲ್ವ. ಈ ಆಲೂಗಡ್ಡೆನೂ ಅಷ್ಟೇ ಅವರು ತಿನ್ನೋದಿಲ್ಲ, ಅದಕ್ಕೋಸ್ಕರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕಿದ್ರೆ ಅದು ನಮಗೆ ಸಿಗತ್ತೆ. ಅವ್ರಿಗೆ ಸಾಂಬಾರು ಹಾಕೋವಾಗ ಅವ್ರಿಗೆ ಸಿಗ್ದಿರ ಇದನ್ನು ಹಾಕಿದ್ರೆ ಸರಿ ಹೋಗತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಹಾಕೋದು. ನೋಡಿ, ಇವಾಗ ಈ ಥರ ಕುದಿಸಿದ್ದೀನಿ. ಇನ್ನೊಂದು ಬೆಳ್ಳುಳ್ಳಿನ ಹುಡುಕ್ತಾ ಇದ್ದೀನಿ, ಅದು ಕಾಣಿಸ್ತಾ ಇಲ್ಲ. ಈ ಥರ ಈಸಿಯಾಗೆ ತುಂಬಾ ಟೇಸ್ಟಾಗಿ ಇರುತ್ತೆ ನುಗ್ಗೆಕಾಯಿ ಸಾಂಬಾರು ಅನ್ನೋದು ಸಿಕ್ಕೋಯ್ತು. ನೋಡಿ, ಹುಣಸೆಹಣ್ಣಿನ ರಸದಲ್ಲೇ ಹಾಕ್ತಾಯಿದ್ದೀನಿ, ಅದರಲ್ಲೇ ಇದು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ. ಇದು ಬೇಳೆ ಎಲ್ಲನೂ ಹಾಕಿದ್ದೀನಲ್ಲ, ನಮಗೆ ಸ್ವಲ್ಪ ಗಟ್ಟಿಯಾಗಿರಬೇಕು ನಮ್ಮವ್ರಿಗೆ. ಸ್ವಲ್ಪ ತೆಳುವಾಗಿದ್ದರೆ ಬೇಳೆ ಇಲ್ವಾ ಅಂತ ಕೇಳ್ತಾರೆ, ಅದಕ್ಕೆ ನೋಡಿ ಇದನ್ನು ಅಷ್ಟೇ ಹಾಗೆ ಹಾಕಿದ್ದೀನಿ. ಇಲ್ಲಾಂದರೆ ನಾವು ಹುಣಸೆಹಣ್ಣಿನ ರಸದ ಜೊತೆಗೆ ಕಿವುಚ್ಕೊಂಡ್ರೂ ಆಗುತ್ತೆ. ಇರಿ, ಕಿವುಚ್ಕೊಂಬಿಡೋಣ ಆ ಥರ. ಇವಾಗ ಇದಕ್ಕೆ ಒಗ್ಗರಣೆನ ಹಾಕ್ಕೊಳ್ಳೋಣ. ನಾರ್ಮಲಾಗಿ ಒಗ್ಗರಣೆ ಸಾಂಬಾರಿಗೆ ಎಲ್ಲನೂ ಒಗ್ಗರಣೆ ಯಾವ ಥರ ಹಾಕ್ಕೊತೀವಿ ಅದೇ ಥರನೇ ಹಾಕ್ಕೊಳ್ಳೋದು. ನನ್ನ ಮಗ ಕರೀತಾ ಇದ್ದಾನೆ.
ನೋಡಿ, ಇದರಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಯಿಲ್ನ ಸೇರಿಸ್ಕೊಳ್ಳೋಣ. ಸುಮ್ಮ ಸುಮ್ಮನೆ ನನ್ನ ಮಗ ಕರೀತಾ ಇದ್ದಾನೆ. ಅಂದರೆ ಕೋಳಿ ಬಿಸಿಲು ಜೋರಾಗಿದೆ, ಅದು ಬಿಸಿಲು ಜೋರಾಗಿದ್ದರೆ ಅಂದರೆ ಮಳೆ ಬರೋ ಸೂಚನೆ ಇದ್ದರೆ ಕೋಳಿಗಳು ರೆಕ್ಕೆಗಳು ಈ ಥರ ಬಿಚ್ಕೊಂಡು ಮಲ್ಕೊತಾವಲ್ಲ, ಅದಕ್ಕೆ ರೆಕ್ಕೆ ಈ ಥರ ಕೆಳಗಡೆಗೆ ಮಾಡಿದರೆ ಅದಕ್ಕೇನೋ ಆಗ್ತಾಯಿದೆ ಬಾ ಮಮ್ಮಿ ಅಂತ ಹೇಳಿ ಕರೀತಾವನೆ. ನೋಡಿ, ಎಣ್ಣೆ ಹಾಕಿ ಸಾಸಿವೆ ಹಾಕಿ ಆ ಸಾಸಿವೆ ಸಿಡಿದು ಸಿಡಿದ ಮೇಲೆ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಈರುಳ್ಳಿನ ಸೇರಿಸ್ಕೊಳ್ಳೋಣ. ಇಲ್ಲಿ ಬಂದ್ಬಿಟ್ಟು ಹುಣಸೆ ಹಣ್ಣಿನ ರಸದಲ್ಲೇ ಬಿಸಿ ಇದೆ ಬೆಳ್ಳುಳ್ಳಿ ಮತ್ತು ಟೊಮೊಟೊನ ಈ ಥರ ಕಿವುಚ್ಕೊಳ್ಳೋಣ. ಅಲ್ಲಿ ಸಾಸಿವೆ ಸಿಡಿತಾ ಇದೆಲ್ಲ, ಅದಕ್ಕೆ ಸೌಂಡು ನೋಡಿ. ಈ ಥರ ಕಿವುಚ್ಕೊಂಡಿದ್ದೀನಿ. ಅಲ್ಲಿ ಸಾಸಿವೆನೂ ಸಿಡಿತಾ ಇದೆ ನೋಡಿ. ಈ ಥರ ಸಿಡಿಬೇಕು, ಸಿಡಿದ್ರೇ ಆವಾಗ ಟೇಸ್ಟ್ ಚೆನ್ನಾಗಿ ಬರೋದು. ಇಲ್ಲಾಂದರೆ ನಾವು ಸ್ವಲ್ಪ ಹಾಕಿದ ತಕ್ಷಣ ಈರುಳ್ಳಿ ಹಾಕ್ಬಿಟ್ರೆ ಒಂಥರ ಕಹಿ ಕಹಿ ಆಗಿರತ್ತೆ ಅದು. ಇವಾಗ ಈ ಥರ ಆದರೆ ಅದು ಬಾಯಿಗೆ ಸಿಕ್ಕಿದ್ರೂ ನಮಗೆ ಚೆನ್ನಾಗಿ ಫೀಲ್ ಆಗುತ್ತೆ ಬಾಯಲ್ಲಿ. ನೋಡಿ, ಇದು ಕಿವುಚ್ಕೊಂಡಿದ್ದೀನಿ. ಈ ಒಟ್ಟನ್ನೆಲ್ಲ ಪಕ್ಕಕ್ಕೆ ಸೈಡ್ಗೆ ಇಟ್ಬಿಡ್ತೀನಿ. ಈ ಥರ ಇದೆ. ಅಲ್ಲಿ ಈರುಳ್ಳಿ ಈ ಥರ ಆಗ್ತಾಯಿದೆ, ಬ್ರೌನ್ ಕಲರ್ ಬರಬೇಕು. ನನಗೆ ಈ ಥರ ಬ್ರೌನ್ ಈ ಥರ ಬ್ರೌನ್ ಕಲರ್ ಬಂದ್ರೇ ಟೇಸ್ಟ್ ಅನ್ನೋದು ಚೆನ್ನಾಗಿರತ್ತೆ ಅಂತ ಫೀಲು. ಹಸಿ ಕರಿಬೇವನ್ನ ಹಾಕಿದ್ದೀನಿ. ಇವಾಗ ನಾವು ಕುದಿಸಿ ಇಟ್ಕೊಂಡಿದ್ದಂಥದ್ದು ಹಾಕೋಣ. ನೋಡಿ, ಈ ಥರ ಬಂದಿದೆ. ಇವಾಗ ಅದಕ್ಕೆ ಹುಣಸೆ ಹಣ್ಣಿನ ರಸನೂ ಸೇರಿಸ್ಕೊಂಡು ನಮಗೆ ಎಷ್ಟು ನೀರು ಬೇಕು ಏನು ಅಂತ ನೋಡಿ ಹಾಕ್ಕೋಬೇಕು.
ಮತ್ತು ನಮಗೆ ಎಷ್ಟು ನೀರು ಬೇಕು ಏನು ಅಂತ ಹೇಳ್ಬಿಟ್ಟು ನಮಗೆ ಸಾಂಬಾರು ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗಲೇ ನಾವು ಕುಕ್ಕರ್ಗೆ ಹಾಕೋವಾಗ ಉಪ್ಪು ಹಾಕಿರಲಿಲ್ವಲ್ಲ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಮತ್ತು ನಾವು ಕುದಿದ ಮೇಲೆ ಸಾಂಬಾರು ಗಟ್ಟಿ ಬರುತ್ತೆ, ಆವಾಗ ಉಪ್ಪು ಜಾಸ್ತಿ ಆಗುತ್ತೆ, ಅದನ್ನು ನೋಡಿಕೊಂಡು ಯಾವ ಥರ ಅಂತೇಳ್ಬಿಟ್ಟು ಹಾಕ್ಕೋಬೇಕು. ಕೆಲವರೆಲ್ಲ ಒಗ್ಗರಣೆ ಹಾಕಿದ್ಮೇಲೆ ಸ್ಟಾಪ್ ಮಾಡ್ತಾರೆ. ನಾನು ಒಗ್ಗರಣೆ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ತೀನಿ. ಒಗ್ಗರಣೆ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಿದಷ್ಟು ಸಾಂಬಾರು ಟೇಸ್ಟ್ ಅನ್ನೋದು ಬರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ. ಇವಾಗ ತರಕಾರಿ ಸಾಂಬಾರು ಪೌಡರಲ್ಲೂ ಖಾರ ಇದೆ, ಸರಿ ಅಂತೇಳ್ಬಿಟ್ಟು ಸಾಲಲ್ಲ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಖಾರ ಪುಡಿ ಮತ್ತು ಅರಿಶಿನ ಪುಡಿನ ಹಾಕಿ ಕಲಿಸ್ತಾ ಇದ್ದೀನಿ. ಅದರಲ್ಲೂ ಇದೆ, ಹಾಕೋ ಅವಶ್ಯಕತೆ ಇಲ್ಲ, ಆದರೂ ಒಂದು ಸ್ವಲ್ಪ ಲೈಟಾಗಿರಲಿ ಅಂತ ಹೇಳ್ಬಿಟ್ಟು ಹಾಕಿದೆ. ಆದರೆ ಅದನ್ನು ಕಲಿಸ್ತಾ ಇದ್ದೀನಿ ಕಲಿಸ್ತಾ ಇದ್ದೀನಿ ಕಲಿಸ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ನಮ್ಮ ಸೌಟಲ್ಲೇ ಇದ್ದೋಗಿದೆ ಖಾರ. ಇದು ಯಾಕೆ ಈ ಥರ ಆಗ್ತಾಯಿದೆ, ನಾವು ಏನೇ ಮಾಡಿದ್ರೂ ಕಲೀತಾ ಇಲ್ಲ ಅಂತ ಹೇಳ್ಬಿಟ್ಟು ಸಾಂಬಾರು ಟೇಸ್ಟ್ನ ನೋಡಿದೆ. ಟೇಸ್ಟ್ ನೋಡಿದ್ರೆ ಖಾರ ಸರಿಯೋಗಿದೆ, ಆಲ್ರೆಡಿ ಒಂದು ಸ್ವಲ್ಪ ಚುರುಕು ಅನ್ನೋ ಥರನೇ ಇದೆ. ಇದೂ ಮಿಕ್ಸ್ ಆಗೋಗಿದ್ದಿದ್ರೆ ಮತ್ತು ಬಾಯಲ್ಲಿ ಇಡೋಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಖಾರ ಆಗಿಬಿಡ್ತಾಯಿತ್ತು. ಹೇಗೋ ನೋಡಿ <laughs> ಈ ಥರ ನಾ ಸಾಂಬಾರಿಗೆ ಟೇಸ್ಟ್ ಅಂದರೆ ಖಾರ ಜಾಸ್ತಿ ಆಗದಿರ ಈ ಥರ ಅನ್ನೋದು ಆಯಿತು. ಅದು ಒಂದು ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳ್ಬಿಟ್ಟು ಮಾಡಿದೆ. ಈ ಥರ ನಿಮಗೂ ಏನಾದರೂ ಕೆಲಸದಲ್ಲೇ ಅಂದರೆ ಸಾ ನನಗೆ ಇದರಲ್ಲೇ ಖಾರ ಪುಡಿನಲ್ಲೇ ಅಂತ ಅಲ್ಲ, ಬೇರೆ ವೇ ಬೇರೆ ಬೇರೆ ಇವುಗಳಲ್ಲೇನೂ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಈ ಥರ ನಾವು ಮಾಡಬೇಕು ಅಂತ ಹೇಳಿದ್ರೂ ಅದು ಸರಿ ಇಲ್ಲ ಅಂದರೆ ಅದು ಮಾಡಬಾರ್ದು ಅನ್ನೋ ಇದು ಬಂದ್ಬಿಡುತ್ತೆ. ನಾವೆಷ್ಟೇ ಟ್ರೈ ಮಾಡಿದ್ರೂ ಅದು ಮಾಡೋಕ್ಕಾಗೋದಿಲ್ಲ ಆ ಥರ.
ನೋಡಿದ್ರಲ್ಲ, ಯೂನಿವರ್ಸಲ್ ಇದು ನಮಗೆ ಅನುಕೂಲ ಮಾಡ್ತವೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಆ ಥರ ನೋಡಿ ಮತ್ತೆ ಅದನ್ನೇ ಇಟ್ಟಿದ್ದೀನಿ.
ನಿಮಗೂ ಯಾವ ಥರ ಎಕ್ಸ್ಪೀರಿಯೆನ್ಸ್ ಏನಾದರೂ ಆಗಿದೆಯಾ, ಹೇಗೆ ಏನು ಅಂತ ಕಾಮೆಂಟ್ ಮಾಡಿ ನೋಡಿ. ಮತ್ತೆ ಅದೇ ಇಟ್ಟಿದ್ದೀನಿ, ಮರ್ತೋಗಿ ಅದೇ ಇಟ್ಟಿದ್ದೀನಿ, ಆದ್ರೂ ಕಲೀತಾ ಇಲ್ಲ ಆ ಥರ.
ಆದರೆ ಅದು ಮಾತ್ರ ಇದಾಗಿಲ್ಲ, ಮರ್ತೋಗಿ ಅದೇ ಸೌಟನ್ನೇ ಇಟ್ಟಿದ್ದೀನಿ.
ನಮಗೆ ಸುಮಾರಾಗಿ ಇರಬೇಕು, ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಮತ್ತೆ ನಮ್ಮವರು ಅಷ್ಟೇ ಕಯ ಕಯ ಅಂತಾರೆ. ಸ್ವಲ್ಪ ಉಪ್ಪು ಖಾರ ಲೈಟಾಗೇ ಇರಬೇಕು, ನಮಗೆ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟೇ ಇರಬೇಕು.
ಆ ಥರ ಎಲ್ಲ ನಿಮಗೆ ಅನುಭವ ಆಗಿದೆಯಾ ಏನು ಹೇಗೆ ಅಂತೇಳಿ ಕಾಮೆಂಟ್ ಮಾಡಿ.
ಸ್ವಲ್ಪ ಜಾಸ್ತಿ ಅದು ಇದು ಇರೋಕ್ಕಾಗಲ್ಲ. ಜಾಸ್ತಿ ಆಗಿಬಿಟ್ಟಿದೆ ಅಂದರೆ ಓ ಏನೋ ಕೋಪ ಮಾಡ್ಕೊಂಡಿದ್ದಾಳೆ, ಜಾಸ್ತಿ ಆಗಿಬಿಟ್ಟಿದ್ದಾಳೆ ಅಂತೇಳಿ ಅಂದ್ಕೊತಾರೆ.
ನೋಡಿ, ಈ ನುಗ್ಗೆಕಾಯಿ ಸಾಂಬಾರಿಗೆ ಲಾಸ್ಟಲ್ಲಿ ಹಸಿ ಕರಿಬೇವು, ಇನ್ನೇನು ನಿಲ್ಲಿಸೋವಾಗ, ಕುದಿಯೋದು ನಿಲ್ಲಿಸೋವಾಗ ಹಸಿ ಕರಿಬೇವು ಹಾಕಿದ್ರೆ ಒಂಥರ ಘಮ ಎಲ್ಲ ಚೆನ್ನಾಗಿರತ್ತೆ.
ಹೇಗೋ ಆ ಥರ ಆಯಿತು. ಮತ್ತು ನೋಡಿ, ಇದು ಕುದ್ದಿದ್ದಾದಮೇಲೆ ಇಳಿಸೋ ಟೈಮಲ್ಲಿ ನಾವು ಈ ಥರ ಹಸಿ ಕರಿಬೇವು ಹಾಕಿದ್ರೆ ಸಾಂಬಾರು ಟೇಸ್ಟ್ ಅನ್ನೋದು ಸೂಪರಾಗಿರುತ್ತೆ.
ಈ ಕುದು ನುಗ್ಗೆಕಾಯಿ ಸಾಂಬಾರಿಗೆ ಅಂತಲೇ ಅಲ್ಲ, ಬೇರೆ ಸಾಂಬಾರುಗಳಿಗೂ ಅಷ್ಟೇ ಆ ಥರ ಹಾಕಿದ್ರೆ ಘಮ ಅನ್ನೋದು ಚೆನ್ನಾಗಿರತ್ತೆ.
ಒಂದ್ಸಲ ನೀವು ಟ್ರೈ ಮಾಡಿ. ಮತ್ತು ಕೊತ್ತಂಬರಿನೂ ಅಷ್ಟೇ ಹಾಕಿ ಸ್ಟವ್ನ ಸ್ಟಾಪ್ ಮಾಡಿದ್ರೆ ಟೇಸ್ಟಿ ಟೇಸ್ಟಿ ಆದಂಥ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು.
ನಾವು ಕೊತ್ತಂಬರಿ ಮಾತ್ರ ಹಾಕ್ತೀವಿ, ಕರಿಬೇವು ಹಾಕಿದ್ರೂ ಚೆನ್ನಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ. ಇವಾಗ ಸ್ಟವ್ನ ಆಫ್ ಮಾಡ್ತೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಆವಾಗಲೇನೋ ಕುದಿಯೋವಾಗೂ ಹಾಕಿದ್ದೆ ಅಲ್ವ, ಇವಾಗಲೂ.
ಒಂದ್ಸಲ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಬಂದ್ಬಿಟ್ಟು ಇನ್ನೇನು ಫೋರು ತರ್ಟೀನ್ ಆ ಥರ ಆಗಿದೆ. ಇವತ್ತು ಬಂದ್ಬಿಟ್ಟು ಗುರುವಾರ ಆಗಿರುತ್ತೆ. ಬೆಳಗ್ಗೆ ಎಲ್ಲನೂ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ ಅಲ್ವ, ನೋಡೇ ಇರ್ತೀರ. ರೆಸಿಪಿನೂ ಶೇರ್ ಮಾಡಿದೆ, ಆ ಥರ ಎಲ್ಲ ಆಯಿತು. ಮತ್ತು ಬಟ್ಟೆ ಸ್ಟಿಚ್ ಮಾಡಬೇಕು ಅಂತೇಳಿ ನಿನ್ನೆ ಕಟ್ ಮಾಡಿದೆ ಅಲ್ವ, ತೋರಿಸ್ತಿರ್ತೀನಿ ನಿಮಗೆ. ಆ ಕಟ್ ಮಾಡಿದ್ದ ಬ್ಲೌಸ್ನ ಇವತ್ತು ಬೆಳಗ್ಗೆಯಿಂದ ಈ ಮೂರೂ ರೆಡಿ ಮಾಡಿಬಿಟ್ಟೆ. ಇನ್ನು ಕೆಲವೊಂದು ಇದ್ದಾವೆ ಕಟ್ ಮಾಡೋದು, ಅದು ಕಟ್ ಮಾಡಿ ಇಟ್ಕೊಂಡು ನಾಳೆ ಕೆಲವೊಂದನ್ನು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಬಫ್ ಹಾಫ್ ಬಫ್ ಸ್ಲೀವ್ಸ್ ಇಟ್ಟಿದ್ದೀನಿ. ಈ ಥರ ಹಾಫ್ ಬಫ್ ಇಟ್ಟು ಸ್ಲೀವ್ಸ್ನ ತುಂಬಾ ಕ್ಯೂಟಾಗಿರುತ್ತೆ ಅಲ್ವಾ, ಚೆನ್ನಾಗಿರುತ್ತೆ, ಹಾಕ್ಕೊಂಡಾಗೂ ಚೆನ್ನಾಗಿರುತ್ತೆ. ಈ ಥರ ಇದನ್ನು ಸ್ಟಿಚ್ ಮಾಡಿದೆ. ಒಂದು ಬ್ಲೌಸ್ಗೆ ಬಫ್ ಇಡೋಕ್ಕೆ ಹೇಳಿದರು, ಇನ್ನೊಂದು ಬ್ಲೌಸ್ಗೆ ಪ್ಲೈನೇ. ಇದೊಂದು ಬ್ಲೌಸು ಮತ್ತು ಇದು ಅಷ್ಟೆ. ಈ ಥರ ಸ್ಟಿಚ್ ಮಾಡಿದೆ ಪ್ಲೈನೇ. ಮತ್ತು ನಾನು ಒಂದು ಲೇಸು ಆ ಥರ ಹಾಕಿ ಇಡ್ತೀನಿ. ಇದಕ್ಕೆ ನೋಡಿ ಸ್ಟಾರ್ ನೆಕ್ ಥರ ಕೊಟ್ಟಿದ್ದೆ, ಸಿಂಪಲ್ಲಾಗಿ ಸ್ಟಾರ್ ನೆಕ್ಕು, ಜಾಸ್ತಿ ತೆಗಿದೀರ. ಈ ಥರ ಬಟ್ಟೆನಲ್ಲೇ ಕ್ಲಾತಲ್ಲೇ ಈ ಥರ ಇದನ್ನು ಕಟ್ಟೋಕ್ಕೂ ದಾರಾನು ಇಟ್ಟಿದ್ದೀನಿ. ಅದೊಂದು ಮತ್ತು ಇದು ಒಂದು.
ಇದೂ ಅಷ್ಟೇ ಈ ಥರ ಅದಕ್ಕೂ ಸಿಂಪಲ್ಲಾಗಿ ಒಂದು ಲೇಸ್ ಇಟ್ಟು ಪ್ಲೈನ್ ಬ್ಲೌಸೇ ರೌಂಡ್ ನೆಕ್ಕು ಇಟ್ಟಿದ್ದೀನಿ. ಮತ್ತು ಇದೂ ಅಷ್ಟೇ ಬಟ್ಟೆನಲ್ಲೇ ಈ ಥರ ಇಟ್ಟೆ. ಇನ್ನೊಂದು ವಿತೌಟ್ ಲೈನಿಂಗು ಇದು ಒಂದು. ಇನ್ನು ಇವುಗಳಿಗೆ ಹುಕ್ಸ್ ಹಾಕಿ ಎತ್ತಿಟ್ಬಿಟ್ರೆ ಮತ್ತೆ ಅವ್ರು ಯಾವಾಗಾದರೂ ಬಂದು ತಗೊಂಡು ಹೋಗ್ಬೋದು. ನೋಡಿ, ಇದು ಅಷ್ಟೇ. ಇನ್ನು ರೌಂಡ್ ನೆಕ್ಕೆ ಇದಕ್ಕೂ ಹೆಮ್ಮಿಂಗ್ ಮಾಡಬೇಕು, ಹಾಗೆ ಹುಕ್ಸು ಎಲ್ಲನೂ ಹಾಕಬೇಕು. ಇನ್ನು ಮೇಲೆ ಹೋಗಿ ಬೆಳಗ್ಗೆ ಬಂದಿದ್ದು ಮತ್ತು ಏನು ಹೋಗಲಿಲ್ಲ ಕಾಪಿ ಆ ಥರ ಮಾಡ್ಕೊಳ್ಳೋದಕ್ಕೆ, ಅದಕ್ಕೋಸ್ಕರ ಹೋಗಿ ಕಾಪಿ ಮಾಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ. ಒಬ್ಬರದ್ದು ಫಿನಿಶ್ ಆಯಿತು. ಇನ್ನೂ ಇದ್ದಾವೆ ಹಳೆ ಹಳೆವು ಎಲ್ಲನೂ, ಅದನ್ನು ಹೊಲಿಬೇಕು. ಅದನ್ನು ಕೇಳ್ತಾನೆ ಇದ್ದಾರೆ. ಮೊನ್ನೆ ಕೆಲವೊಬ್ಬರು ಫ್ರಾಕ್ಸ್ ಎಲ್ಲ ಹೊಲಿಯೋಕ್ಕೆಲ್ಲ ಕೊಟ್ಟಿದ್ದರು, ಅವೂ ಅಷ್ಟೇ ಕೇಳ್ತಾ ಇದ್ದಾರೆ, ಸ್ಟಿಚ್ ಮಾಡಿ ಕೊಡಬೇಕು ಇದೆ. ಇನ್ನೂ ಈ ನಡುವೆ ಎಲ್ಲನೂ ಅವತ್ತು ಆವಾಗೆಲ್ಲ ತುಂಬಾ ಬ್ಯುಸಿ ಇದ್ದ ಕಾರಣ, ಅಂದರೆ ಯುಗಾದಿ ಹಬ್ಬದ ದಿನದಿಂದ ಬ್ಯುಸಿ ಇದ್ದ ಕಾರಣ ಸ್ವಲ್ಪ ಅಷ್ಟು ಹೆಚ್ಚಾಗಿ ಸ್ಟಿಚ್ ಮಾಡೋದು ಬಿಟ್ಬಿಟ್ಟೆ. ಅಂದರೆ ಲೈಟ್ ಲೈಟಾಗಿ ಹಾಗೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೂತ್ಕೊಂಡಿರ ನೋಡಿ. ಇವತ್ತು ಇವತ್ತೇ ಕೂತ್ಕೊಂಡಿರೋದು ಇದು ಆ ಥರ ಒಂದೇ ಸಲ ಮೂರು ಬ್ಲೌಸ್ನ ಸ್ಟಿಚ್ ಮಾಡಿದ್ದು ಆ ಥರ ಎಲ್ಲ ಆಗ್ತಾ ಇದೆ. ಅವ್ರಿಗೂ ಬಂದಿದ್ದರು, ಐಬ್ರೋಗೂ ಅವ್ರಿಗೂ ಮಾಡಿ ಒಂದು ಚಿಕ್ಕದು ಒಂದು ಮಿಡಿ ಟಾಪ್ ಕೊಟ್ಟಿದ್ದರು, ಚಿಕ್ಕ ಮಗುದು, ಬೊಪ್ಪು ಸ್ಲೀವ್ಸ್ ಇಡಬೇಕು ಅಂತ, ಅದನ್ನು ಸ್ಟಿಚ್ ಮಾಡಿಕೊಟ್ಟಿದ್ದೆ. ಅದನ್ನು ತಗೊಂಡು ಹೋದರು ಐಬ್ರೋ ಮಾಡಿಕೊಂಡು. ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ, ಹೋಗಿ ಕುಡ್ಕೊಂಡು ಬರೋಣ. ಬೆಳಗ್ಗೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ ಅಲ್ವಾ, ಅದಕ್ಕೆ ಮುದ್ದೆ ರೈಸು ಮಾಡಿದ್ದೆ, ಅದನ್ನೇ ತಿಂದ್ಕೊಂಡು ಮಕ್ಕಳು ಏನೋ ಇಲ್ಲ ರಜೆ ಅಲ್ವಾ ಇದ್ದಾರೆ. ಮತ್ತು ಕೋಳಿ ಮರಿಗಳನ್ನ ನೋಡಿದ್ರಲ್ಲ, ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು ಅದಕ್ಕೂ ಅಷ್ಟೇ ಮೇವೆಲ್ಲ ಹಾಕಿ ಕೆಲವೊಂದು ವಿಡಿಯೋದಲ್ಲಿ ಎಲ್ಲನೂ ನೋಡ್ತಾ ಇದ್ದೆ. ಚಿಕ್ಕ ಮರಿಗಳಿಗೆ ಬೆಲ್ಲದ ನೀರು ಮತ್ತು ಅರಿಶಿನ ಪುಡಿ ಹಾಕಿ ಇಟ್ಟರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೆ. ಬೆಲ್ಲದ ನೀರು ಮತ್ತು ಬೆಲ್ಲ, ಅರಿಶಿನ ಪುಡಿ, ಅದ್ರ ಜೊತೆಗೆ ಹಾಲನ್ನು ಸ್ವಲ್ಪ ಹಾಕಿ ಇಟ್ಟಿದ್ದೆ. ತುಂಬಾ ಅಂದರೆ ನಮ್ಮಮ್ಮ ಹೇಳ್ತಾಯಿದ್ರು, ಅವಾಗ ನಾವು ಚಿಕ್ಕ ನಾವು ಮೇಯಿಸ್ತಾ ಇದ್ವಲ್ಲ ಅವಾಗ ಚಿಕ್ಕ ಚಿಕ್ಕ ಮರಿಗಳಿಗೆ ಜಾಸ್ತಿ ನೀರು ಕೊಟ್ಬಿಟ್ರೆ ಅವು ತಲೆ ಊದ್ಕೊಂಡು ಸತ್ತೋಗ್ತವೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರನೇ ಸ್ವಲ್ಪ ಒಂದು ಟೈಮ್ ಕೊಟ್ಟಿದ್ದೀನಿ. ನನ್ನ ಮಗ ನೋಡಿ ಫ್ರೆಂಡ್ಸ್, ಮಾವಿನಕಾಯಿ ತೊಗೊಂಬಂದಿದ್ದಾನೆ, ಮೊನ್ನೆನೂ ತೊಗೊಂಬಂದಿದ್ದಾನೆ, ಅವಾಗೇ ಇದ್ದಾವೆ. ಇವಾಗ ಏನು ಉಪ್ಪಿನಕಾಯಿ ಮಾವಿನಕಾಯಿ ತೊಗೊಂಬರ್ತೀನಿ ಅಂತ ಹೋದವನು ಈ ಕಾಯಿಗಳನ್ನ ತೊಗೊಂಬಂದಿದ್ದಾನೆ, ಥರ ತೊಗೊಂಬಂದಿದ್ದಾನೆ.
ಒಳಗಡೆ ಹೋಗ್ಲಿಲ್ಲ ಫ್ರೆಂಡ್ಸ್ ನಾವು.
ಇದನ್ನು ಚಟ್ನಿ ಮಾಡಿದ್ರು ಚೆನ್ನಾಗಿರುತ್ತೆ, ಚಿತ್ರಾನ್ನ ಮಾಡಿದ್ರು ಸೂಪರಾಗಿರುತ್ತೆ, ಸಾಂಬಾರಿಗೂ ಚೆನ್ನಾಗಿರುತ್ತೆ ಅಲ್ವಾ. ರೆಸಿಪಿನ ಎಲ್ಲ ಶೇರ್ ಮಾಡಿದ್ದೀನಿ, ನೋಡಿ ಟ್ರೈ ಮಾಡಿ. ಈ ಸರಿ ಮಾಡಿದ್ರೂ ನಿಮಗೆ ರೆಸಿಪಿನ ಹಾಕ್ತೀನಿ. ಈ ಥರ ಎಲ್ಲ ಇದೆ ಫ್ರೆಂಡ್ಸ್. ಇದೇದು ಜೆ ಸಿ ಬಿ ಇಲ್ಲಿ ಇದು ಮಾಡ್ತಾ ಇದೆ ಏನೋ ನೋಡಿ, ಎಲ್ಲಾದರೂ ಗೋಡೆಗೆ ಟಚ್ ಮಾಡೋ ಥರ ಇದೆ ಕಾಣ್.
ಅಲ್ಲಿ ಜಾಗನೂ ಇಲ್ಲ, ಆ ಥರ ಅಲ್ಲೇ ತಿರುಗಿಸ್ಕೊಳ್ಳೋಕೆ ಆ ಥರ ಮಾಡ್ತಾಯಿದ್ದಾರೆ ನೋಡಿ. ನಮ್ಮ ತಂಪಾಗಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇಲ್ಲೇ ನಮ್ಮ ಚಿನ್ನದ ನಿದ್ದೆ. ಅದಕ್ಕೆ ಉಪ್ಸಾಕು ರೆಡಿ ಮಾಡಿ ಇಟ್ಬಿಡೋಣ. ನೋಡಿ, ಸ್ಯಾರಿಗಳಿಗೂ ಫಾಲ್ಸ್ ಏನೂ ಇಲ್ಲ, ಫಾಲ್ಸ್ ಏನು ಅಲ್ಲಿ ಕೇಳಿಲ್ಲ. ಕಾಫಿ ಕುಡಿಯೋಣ ಅಂತ ಹೋದೆ ಫ್ರೆಂಡ್ಸ್. ಕಾಫಿ ಹಾಕ್ಕೊಂಡೆ, ಹಾಕ್ಕೊಂಡು ಸ್ವಲ್ಪ ವಾಟರ್ ಮೇಲೆ ಏನೋ ತಿಂತಾ ಇದ್ದೆ. ಅದು ಇನ್ನೇನು ಆರೋಗ್ಯರುತ್ತೋ ಏನೋ, ಅಷ್ಟೊತ್ತಿಗೆ ಇನ್ನೂ ಯಾರೋ ಐಬ್ರೋಗೆ ಅಂತ ಹೇಳಿಬಿಟ್ಟು ಇಬ್ಬರು ಬಂದರು. ಸರಿ, ಇನ್ನು ಈಶ್ ಇವಾಗ ಹೋಗೋಣ. ಆ ಕಾಫಿ ಏನಾಗಿತ್ತು ಬರ್ತೋ ಏನೋ ನೋಡಬೇಕು. ಇದು ಮಾವಿನಕಾಯಿ ತಗೊಳ್ಳೋಣ ಅಂದರೆ ಇದರಲ್ಲಿ ಏನು ಮಾಡ್ತೀನಿ, ರೆಸಿಪಿನ ನಿಮಗೂ ಶೇರ್ ಮಾಡ್ತೀನಿ. ಚಟ್ನಿ ಮಾಡಬೇಕು ಅಂತ ಅದೊಂದು ಸರಿ ಚಟ್ನಿ ಮಾಡಿದ್ರೆ ನನಗೂ ನನ್ನ ದೊಡ್ಡ ಮಗನಿಗೂ ಇಬ್ಬರೂ ಇಬ್ರಿಗೂ ಇಷ್ಟ. ಬೇರೆ ಏನಾದರೂ ಸಾಂಬಾರುಗಳು ಮಾಡಿದ್ರೂ ಅದರಲ್ಲಿ ಹಾಕ್ಕೊಂಡು ತಿಂತೀವಿ. ಅದು ಮೇಯ್ನಾಗಿ ಬೇಳೆ ಸಾಂಬಾರು ಮತ್ತು ಸೊಪ್ಪಿನ ಸಾಂಬಾರಿಗೆ ಸೂಪರಾಗಿರುತ್ತೆ. ನನಗೆ ಹೇಗೆ ಅಂದರೆ ಅನ್ನದ ಜೊತೆಗೆ ಲೈಟಾಗಿ ಚಟ್ನಿ ಹಾಕ್ಕೊಂಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ತಿಂತಾಯಿದ್ರೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ಬೇರೆ ಏನು ತಿನ್ನಬೇಕು ಅಂತ ಅನಿಸಲ್ಲ, ಅದೊಂದಿದ್ರೆ ಸಾಕು, ಆ ಥರ ತಿಂದ್ಬಿಡ್ಬೋದು ಅಂತ ಅನಿಸುತ್ತೆ. ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ನೀವು ಟ್ರೈ ಮಾಡಿ ಚಟ್ನಿ ಅನ್ನೋದು. ಇಲ್ಲ ಅಂದರೆ ನನ್ನ ಹಿಂದಿನ ವೀಡಿಯೋಗಳಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ನೀವು ಅಷ್ಟೊಂದು ಇದು ಮಾಡಲ್ಲ ಬಿಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅದಕ್ಕೋಸ್ಕರನೇ ರಿಪೀಟೆಡ್ ರೆಸಿಪೀಸೇ ಆದ್ರೂ ಸಾಂಬಾರು ರೆಸಿಪೀಸು ನಾನು ಹಾಕ್ತಾನೆ ಇರೋದು. ಯಾಕಂದರೆ ಈ ವಿಡಿಯೋ ನೋಡ್ತಿರಲ್ಲ, ಹಿಂದ್ಗಡೆ ಹೋಗಿ ನೋಡೋದಿಲ್ಲ, ಇದಕ್ಕೆ ಸ್ಟಾಪ್ ಮಾಡಿಬಿಡ್ತೀರ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನೋಡಿದ್ರೆ ನೆಕ್ಸ್ಟು ನಿಮಗೂ ಐಡಿಯಾ ಇರುತ್ತಲ್ವ ಅಂತ ಹೇಳಿಬಿಟ್ಟು ಮಾಡಿದಾಗೆಲ್ಲ ಹಾಕ್ತೀನಿ. ಕೆಲವ್ರು ಏನಾದರೂ ಗಮನಿಸಿರೋರು ಅಂದ್ಕೊತೀರೇನೋ ಯಾವ ಇದು ಹಾಕಿದ್ರಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಯಾರಾದರೂ ಇದೇ ಮೊದಲನೇ ವಿಡಿಯೋ ನೋಡ್ತಾಯಿದ್ರೆ ಹಿಂದ್ಗಡೆ ಈ ವಿಡಿಯೋನು ಹೋಗಿ ನೋಡಿ. ನನ್ನ ಚಾನಲಲ್ಲಿ ಬೇಜಾನು ಒಂದು ಸಾವಿರ ವಿಡಿಯೋಗಳ ಮೇಲೆ ಇದ್ದಾವೆ ನನ್ನ ಚಾನಲಲ್ಲಿ ನನ್ನವು, ನಾನು ಹಾಕಿರುವಂಥದ್ದು. ಕುಚ್ಚು ಡಿಸೈನ್ಸು, ಬ್ಲೌಸು ಡಿಸೈನ್ಸು, ರಂಗೋಲಿ, ಈ ಥರ ಹಲವಾರು ವಿಡಿಯೋಸ್ ಹಾಕ್ಬಿಟ್ಟಿದ್ದೀನಿ. ಎಲ್ಲವನ್ನೂ ಹೋಗಿ ಸರ್ಚ್ ಮಾಡಿ ನೋಡಿ. I hope ನಿಮಗೆ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಕುಚ್ಚು ಡಿಸೈನ್ಸ್ ಅಂತೂ ಈಸಿ ಮೆಥಡಲ್ಲಿ ಯಾವ ಥರ ಹಾಕೋದು ಏನು ಹೇಗೆ ಅಂತೇಳ್ಬಿಟ್ಟು ಎಲ್ಲ ಫುಲ್ಲು ಡೀಟೇಲ್ಸ್ ಹಾಕಿದ್ದೀನಿ. ಕೆಲವೊಂದರಲ್ಲಿ ನನ್ನ ಮುಖ ತೋರ್ಸ್ ಕಾಣಿಸುತ್ತೆ, ಕೆಲವೊಂದರಲ್ಲಿ ನೋಡಿ ಕೆ ಆವಾಗೆಲ್ಲನೂ ಮುಖ ತೋರಿಸ್ತಾ ಇರಲಿಲ್ಲ, ಕೈನಲ್ಲೇ ಅಲ್ವಾ ನನ್ನ ಬಳೆ ನೋಡಿ ಗುರ್ತಿಡಿತಾ ಇದ್ದರು ಇವ್ರದ್ದೇ ಅಂತ ವಿಡಿಯೋ ಅಂತ ಹೇಳ್ಬಿಟ್ಟು. ಆ ಥರ ನನ್ನ ಬಳೆ ನೋಡಿ ಗುರ್ತಿಡೀರಿ, ಇದು ನನ್ನದೇ ವಿಡಿಯೋ ಅಂತ ಹೇಳ್ಬಿಟ್ಟು ಅದರಲ್ಲಿ ತುಂಬಾ ಈಸಿಯಾಗಿ ಹಾಕ್ಬೋದಂತ ಕುಚ್ಚು ಡಿಸೈನ್ಸು, ಬ್ಲೌಸ್ ಡಿಸೈನ್ಸು, ರಂಗೋಲಿ, ಈ ಥರ ಎಲ್ಲ ರೆಸಿಪೀಸು ಎಲ್ಲ ಇದ್ದಾವೆ. ಹೋಗಿ ಚೆಕ್ ಮಾಡಿ ನೋಡ್ಕೊಬನ್ನಿ. ಬನ್ನಿ ಇವಾಗ ಹೋಗಿ ಕಾಫಿ ಕುಡಿಯೋಣ, ಆರ್ಬಿಟ್ಟಿರುತ್ತೆ ಏನೋ.
ನೋಡಿ, ಈ ಥರ ಮುಚ್ಚಿಟ್ಟು ಹೋಗಿದ್ದೆ, ಬಿಸಿ ಇದೆಯಲ್ವ ನೋಡಬೇಕು.
ಪರವಾಗಿಲ್ಲ, ಕುಡಿಯುವಷ್ಟು ಬಿಸಿ ಇದೆ. ಅದಕ್ಕೆ ಇದು ಮುಚ್ಚಳ ಮುಚ್ಚಿಬಿಟ್ಟು ಹೋಗಿದ್ದೆ ಅಲ್ವಾ, ಅದಕ್ಕೋಸ್ಕರ ಹಾಗೇ ಇದೆ ಬಿಸಿ. ಇವಾಗ ಕುಡಿಯೋಣ ನೋಡಿ. ಮೆಹಂದಿ ಹಾಕ್ಕೋಬೇಕು ಅಂತ ನಾನು ಕೂದಲಿಗೆ ಎಣ್ಣೆ ಕೂಡ ಇಟ್ಕೊಳ್ಳಿಲ್ಲ. ಇನ್ನು ಅದು ಮೆಹಂದಿ ಕಲಸಿ ಇಡಬೇಕು ಅಂದರೆ ಡಿಕಾಷನ್ನು ಎಲ್ಲ ಪ್ರಿಪೇರ್ ಮಾಡಬೇಕಲ್ಲ, ಅದು ನೆನಪಾಗತ್ತೆ. ಡಿಕಾಷನ್ನು ಕುದಿಸ್ಬೇಕು ಅಂತ ಹೇಳಿ ಮತ್ತೆ ಅಂತ ಹೇಳಿದ್ರೆ ಅದಾಗ ಇದೋಗ್ತಾಯಿದೆ, ಹಾಕ್ಕೋಬೇಕು. ನಾಳೆ ಶುಕ್ರವಾರ ಅಲ್ವಾ, ಇವತ್ತು ಗುರುವಾರ. ಇವಾಗ ನಾಳೆ ತಲೆ ಸ್ನಾನ ಮಾಡೋದಕ್ಕೋಸ್ಕರ ಇವಾಗ ಇವತ್ತು ನೈಟಲ್ಲೇ ಪ್ರಿಪೇರ್ ಮಾಡಿ ಇಟ್ಟೋಣ. ಮತ್ತು ಬೆಳಿಗ್ಗೆಗೆ ಅದನ್ನು ಹಚ್ಕೊಂಡ್ರೆ ಚೆನ್ನಾಗಿರತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಆ ಥರ ತೋರಿಸ್ತೀನಿ ಯಾವ ಥರ ಹಾಕ್ತೀನಿ ಅಂತ. ನಾನು ಒಂದು ಇಂಗ್ರೀಡಿಯನ್ನಲ್ಲಿ ಬಿಟ್ಬಿಡೋದಿಲ್ಲ. ಕೂದಲಿಗೆ ಎಲ್ಲ ಹೆಲ್ದಿ ಆಗಿರೋವಂಥದ್ದು ಅಂತ ಅಂದರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಅದು ಇದು ಎಲ್ಲ ಆ್ಯಡ್ ಮಾಡ್ತೀನಿ. ನಿಮಗೆ ಇಷ್ಟ ಆದರೆ ನೀವು ಅದೇ ಥರ ಮಾಡಿ. ನಾನು ಮಾಡೋದು ಈ ಥರ ಯಾವ ಥರ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಕಾಫಿ ಕುಡಿದು ಬಿಡೋಣ ಸ್ವಲ್ಪ ಹೊತ್ತು. ಬಾಯ್. ಇನ್ನು ಕಾಫಿ ಕುಡಿದಿದ್ದು ಎಲ್ಲ ಆಗಿದ್ದಾದಮೇಲೆ ಸ್ವಲ್ಪ ಹೊತ್ತು ಇನ್ನು ಅದೊಂದು ಕೆಲಸ ಇದೊಂದು ಕೆಲಸ ಇರುತ್ತೆಲ್ಲ ಮಾಡಿದ್ದು ಆಯಿತು. ಇನ್ನು ಇಲ್ಲಿ ಸಾಯಂಕಾಲ ಆಗ್ತಾಯಿದೆಯಲ್ಲ, ಇನ್ನು ಕೋಳಿಗಳೆಲ್ಲನೂ ಬಂದು ಸೇರ್ಕೊತವೆ. ಅದಕ್ಕೋಸ್ಕರ ಅವರಿಗೆ ಅವುಗಳಿಗೆ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಕ್ರೇಟು ಮತ್ತು ಅಲ್ಲಿ ಬಟ್ಟೆ ಎಲ್ಲ ಬಿಟ್ಟು ಎಲ್ಲ ಇದು ಮಾಡಿದ್ರೆ ಒಂದಕ್ಕೊಂದು ಹೋಗಿ ಅದ್ರ ಕೆಳಗಡೆ ಸೇರ್ಕೊತವೆ. ಅದಕ್ಕೋಸ್ಕರ ನೋಡಿದ್ರಲ್ಲ, ಈ ಥರ ಆಗ್ತಾಯಿದೆ ನನ್ನ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ರೊಟೀನು ಇದೇ ಥರನೇ ಇರುತ್ತೆ ನೋಡಿ. ಆ ಥರ ಒಂದೊಂದು ಒಂದೊಂದು ಕಡೆ ಅಂತ ಹೇಳ್ಬಿಟ್ಟು ಹೋಗಿ ಸೇರ್ಕೊತವೆ. ಅಲ್ಲಿ ಬಂದ್ಬಿಟ್ಟು ಮರಿ ಕೋಳಿದು ಹಾಕಿದ್ದೆ ಅಲ್ವಾ, ಅವು ಚಿಕ್ಕ ಕೋಳಿಗಳು ಹೋಗಿ ಅಲ್ಲಿ ಸೇರ್ಕೊತಾ ಇದ್ವು. ಅದಕ್ಕೋಸ್ಕರ ಇಲ್ಲಿ ಅಲ್ಲೇ ಹೋಗಿ ಹೋಗಿ ನೋಡ್ತಾ ಇದ್ದಾವೆ ನಮ್ಮ ಜಾಗ ಅಂತ ಹೇಳ್ಬಿಟ್ಟು. ಅದು ಬಂದ್ಬಿಟ್ಟು ಬೇರೆದಿದೆಯಲ್ಲ, ಅದಕ್ಕೋಸ್ಕರ ಅದಕ್ಕೆ ಅದಕ್ಕೆ ಅಡ್ಡ ಇಟ್ಬಿಟ್ಟು ಇನ್ನೊಂದು ಕಡೆ ಸೇರಿಕೊಳ್ಳಿ, ಮತ್ತು ದೊಡ್ಡ ಕೋಳಿಗಳನ್ನ ಕ್ರೇಟ್ ಕೆಳಗಡೆ ಮುಚ್ಚಿಟ್ಟರೆ ಸರೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ.
ಏನ ಹಾಂ ಏನೇ ಏನು ಬೇಕು ಏನು ಬೇಕು ಚಿನ್ನುಗೆ? ನೋಡಿದ್ರೆ ಫ್ರೆಂಡ್ಸ್, ಈ ಥರ ಇರುತ್ತೆ ನಮ್ಮ ಅಲ್ಲಿ ಲೈಫ್ ಸ್ಟೈಲು ಅನ್ನೋದು. ಮತ್ತು ಅವತ್ತು ಸಾಯಂಕಾಲ ನಮ್ಮವರು ಮೀನು ತೊಗೊಂಬಂದಿದ್ರು, ಆ ಸಾಂಬಾರನ್ನು ಮಾಡಿದೆ. ನಿಮ್ಗೆ ಈಗಾಗಲೇ ನಿಮಗೆ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ, ರೆಸಿ ಮೀನು ಸಾಂಬಾರು ಯಾವ ಥರ ಮಾಡ್ತೀನಿ ಏನು ಅಂತ ಹೇಳಿಬಿಟ್ಟು. ಅದಕ್ಕೆ ಆ ರೆಸಿಪಿನೇನು ಶೇರ್ ಮಾಡಲಿಲ್ಲ. ಇನ್ನು ನುಗ್ಗೆಕಾಯಿ ಸಾಂಬಾರೂ ಇತ್ತು. ಇನ್ನು ಅವರು ಅದೇ ಸಾ ಫಿಶ್ ಅಂದರೆ ಇಷ್ಟ, ತೊಗೊಂಬಂದ್ಬಿಡ್ತಾರೆ. ಮತ್ತು ನನ್ನ ಮಗ ಈ ಥರ ಕಬಾಬನ್ನು ಸ್ವಲ್ಪ ಮಾಡಿದ್ದ.